ಸೇರಿರುವ ಎಲ್ಲ ಗಣ್ಯರಿಗೂ ಆತ್ಮೀಯರಿಗೂ ನನ್ನ ನಮಸ್ಕಾರಗಳು ನಿಮ್ಮ ಚಿನ್ನಾರಿ ಮುತ್ತಜನಾಗದ ಮಾಡುವ ನಮಸ್ಕಾರಗಳು ನಮ್ಮ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಚಿಲ್ಡ್ರನ್ ಚಿಲ್ಡ್ರನ್ಸ್ ಫೆಸ್ಟಿವಲ್ ಎರಡನೇ ಅಧ್ಯಾಯ ಒಂದು ಬಹಳ ಖುಷಿ ಕೊಡುತ್ತೆ ಬಹಳ ಹೆಮ್ಮೆ ಕೊಡ ಬಹಳ ಹೆಮ್ಮೆಯನ್ನು ತರುತ್ತೆ ಯಾಕಂದ್ರೆ ಆ ವಿನಾಯಕ್ ಬಹಳ ಒಳ್ಳೆ ಮಾತುಗಳನ್ನು ಹೇಳೋದು ಒಳ್ಳೆಯ ಒಂದು ಯೋಚನೆಯನ್ನು ಕೂಡ ಅಂತ ಒಂದು ಅದರ ಬೀಜವನ್ನು ಬಿತ್ತಿದರೆ ಅಂತ ತಪ್ಪಾಗೋದಿಲ್ಲ ಅಹ್ ಹೇಳ್ತಿರಲ್ಲ ನೀವು ಅವಾಗಲೇ ನ್ಯಾಷನಲ್ ಅವಾರ್ಡ್ ಪಡ್ಕೊಂಡ್ರಿ ಅವಾಗ್ಲೇ ಸ್ಟೇಟ್ ಅವಾರ್ಡ್ ಕೊಟ್ಟ ನಾನೇನು ಪಡ್ಕೊಂಡಿಲ್ಲ ಕೊಟ್ಟವ್ರು ಅಲ್ಲಿ ಕೂತಿದ್ದಾರೆ ಸುಮ್ಮನೆ ಕೂತಿದ್ದಾರೆ ನಾಗಡಿಯಮ್ಮ ಅದು ಕೂತಿದ್ದಾರೆ ನಾಗಾಪರ್ಣ ಅಂತ ಅವಕಾಶ ಕೊಟ್ಟರು ನಂದಕುಮಾರ್ ಸರ್ ಪ್ರೊಡ್ಯೂಸ್ ಮಾಡಿದ್ರು ನಾಗತೇನು ಚಂದ್ರಶೇಖರ್ ಅಂತೆಲ್ಲ ನಿರ್ದೇಶನ ಮಾಡಿದ್ರು ನಾವೇನು ಮಾಡಿಲ್ಲ ಅವಾಗ ಅಂದ್ರೆ ಅವ್ರಿಗೆ ಒಂದು ಗುರುಗಳು ಹೇಳಿದ ಪಾಠನ ಕೇಳಿದ್ವಿ ಅಥವಾ ಅವ್ರ ಅವ್ರು ಮಾಡಿದ ಒಂದು ಯಾವ್ದೊಂದು ಎಕ್ಸ್ಪ್ರೆಷನ್ ಅನುಕರಣೆ ಮಾಡಿದ್ರಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಆಮೇಲೆ ನಮ್ಮನ್ನ ಆವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಅದೇ ಪ್ರೀತಿ ಜೊತೆ ಅದೇ ವಾತ್ಸಲ್ಯ ಜೊತೆ ನಮ್ಮನ್ನ ಎಲ್ಲರೂ ಕಾಣ್ತಾ ಬರ್ತಿದ್ದಾರೆ ಅರಿಶನ ನಮ್ಮ ಕುಟುಂಬಕ್ಕೆ ಎಷ್ಟು ಆತ್ಮೀಯರು ಸಿನಿಮಾ ರಂಗಕ್ಕೂ ಕೂಡ ಅಷ್ಟೇ ದೊಡ್ಡ ಬೆಂಬಲವಾಗಿ ಅಷ್ಟೇ ದೊಡ್ಡ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಬಹಳ ದೊಡ್ಡ ವಿಚಾರ ಒಂದು ಚಿಲ್ಡ್ರನ್ಸ್ ಫೆಸ್ಟಿವಲ್ ನ ಸತತವಾಗಿ ಎರಡನೇ ವರ್ಷ ಎರಡನೇ ವರ್ಷ ಅಷ್ಟೇ ಅದ್ದೂರಿಯಾಗಿ ಮಾಡೋದು ಬಹಳ ದೊಡ್ಡ ವಿಚಾರ ವಿನಾಯಕ್ ಹೇಳಿದಾಗೆ ಮಕ್ಳಿಗೋಸ್ಕರ ಸಿನಿಮಾ ಮಾಡ್ತಿದೀವ ಪೋಷಕರಿಗೋಸ್ಕರ ಸಿನಿಮಾ ಮಾಡ್ತಿದೀವ ಅಹ್ ಇವೆಲ್ಲವನ್ನೂ ಒಂದ್ ಸ್ವಲ್ಪ ನಾವು ಯೋಚನೆ ಮಾಡಿಕೊಂಡು ಸಿನಿಮಾ ಮಾಡ್ಬೇಕು ಅಫ್ಕೋರ್ಸ್ ಎಲ್ಲವನ್ನು ಮೀರಿ ನಿರ್ಮಾಪಕರಿಗೋಸ್ಕರ ಸಿನಿಮಾ ಮಾಡಬೇಕಾಗುತ್ತೆ ಒಬ್ಬ ಇನ್ನೊಂದು ಉದ್ಯಮಕ್ಕೋಸ್ಕರ ಒಂದು ಸಿನಿಮಾ ಮಾಡಬೇಕಾಗುತ್ತೆ ಇದೆಲ್ಲ ಯೋಚನೆ ನಾವು ಮಾಡಬೇಕು ಮಾಡಬೇಕು ಅಫ್ಕೋರ್ಸ್ ಮಕ್ಕಳು ಬಹಳ ಮುಂದುವರೆದಿದ್ದಾರೆ ಬಹಳ ದೊಡ್ಡ ಮಟ್ಟದಲ್ಲಿ ಅವರಿಗೆ ಎಕ್ಸ್ಪೋಜರ್ ಇದೆ ಇನ್ಫಾರ್ಮೇಶನ್ ಇದೆ ಎಲ್ಲವೂ ಇದೆ ಆದ್ರೆ ಅದ್ರ ಜೊತೆಗೆ ಜೀವನವನ್ನು ನೋಡುವಂತ ಒಂದು ಇತಿ ಮಿತಿಯನ್ನ ನಾವೇ ಸೃಷ್ಟಿ ಮಾಡಬೇಕು ಪೋಷಕರಾಗಿ ಅಥವಾ ಮೀಡಿಯಾದವರಾಗಿ ಸಿನಿಮಾದವರಾಗಿ ಇವೆಲ್ಲವೂ ಎಲ್ಲೋ ಒಂದ್ ಕಡೆ ನಮ್ದು ಕೂಡ ಒಂದು ಜವಾಬ್ದಾರಿ ಆಗುತ್ತೆ ಆದ್ರೆ ಜವಾಬ್ದಾರಿ ಮತ್ತೆ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಕೆಲಸನ ಎಂಜಾಯ್ ಮಾಡಕ್ಕಾಗಲ್ಲ ಹಾಗಾಗಿ ಇವತ್ತು ಒಂದು ಸಿನಿಮಾ ಅಂತ ಮಾಡಿದಾಗ ಮನರಂಜನೆ ಅದ್ರ ಜೊತೆಗೆ ಒಂದು ಸಣ್ಣ ಒಂದು ಪ್ರಜ್ಞೆ ಇವೆಲ್ಲ ಇಟ್ಕೊಂಡು ಸಿನಿಮಾ ಮಾಡಿದಾಗ ಸಿನಿಮಾ ತಾನು ಮಾಡೋ ಮ್ಯಾಜಿಕ್ ನಂತರ ಮಾಡುತ್ತೆ ಜನ ಕೊಡೋ ಕೊಡುವಂತ ಪ್ರೀತಿ ಆಗ್ಲಿ ಮತ್ತೊಂದಾಗ್ಲಿ ಅವರು ಸಿನಿಮಾ ಇಷ್ಟ ಆದ್ಮೇಲೆ ಕೊಡ್ತಾರೆ ಮತ್ತೊಮ್ಮೆ ಇವತ್ಗೂ ಕೂಡ ನಾಗಣಿಯಮ್ಮ ಥ್ಯಾಂಕ್ಸ್ ಹೇಳಬೇಕು ನನಗೆ ಕರೆದು ಈ ಸಿನಿಮಾ ಮಾಡ್ತಿದ್ರಪ್ಪ ಅಂತ ಹೇಳ್ದಾಗ ಯಾಕಮ್ಮ ಮಾಡ್ತೀನಿ ಅಂತ ಈ ಏನ್ ಅದೇ ನಾನು ಹೇಳ್ತೀನಿ ಇರೋದು ಏನು ಹೇಳ್ಬಿಡಿ ನಾನು ಸಿನಿಮಾ ಮಾಡ್ತೀನಿ ಅಂತ ಯಾಕಂದ್ರೆ ನನಗೆ ಯಾವತ್ತಿಗೂ ಕೂಡ ನಗಭಾಂಕಲ್ಗಾಗ್ಲಿ ನಾಗಿಣಿಯಮ್ಮಗಾಗ್ಲಿ ಆ ನನ್ನ ಜೀವನದಲ್ಲಿ ನನ್ನ ಇಡೀ ಬದುಕಿನಲ್ಲಿ ಅವ್ರಿಗೆ ಒಂದು ವಿಶೇಷವಾದ ಸ್ಥಾನ ಇದೆ ಇವತ್ತು ನಾನು ಏನೇ ಆಗಿದ್ರು ಕೂಡ ಚಿನ್ನಾರಿ ಅಂತ ಇವತ್ತು ಗುರುತಿಸ್ತಾರೆ ಅಷ್ಟೇ ಪ್ರೀತಿಯನ್ನು ಕೊಡ್ತಾರೆ ಅಷ್ಟೇ ಕಾಳಜಿನ ನನ್ನ ಮೇಲೆ ಇಟ್ಟಿದ್ದಾರೆ ಅದು ಅವಿಂದನೆ ಅಂತ ಹೇಳಿದ್ರೆ ಅದು ಯಾವ್ದೇ ರೀತಿಯಲ್ಲಿ ಅತಿಶೋಕ್ತಿ ಅಲ್ಲ ಅಹ್ ಮಕ್ಕಳ ಸಿನಿಮಾ ಇದುವರೆಗೂ ನೋಡ್ಕೊಂಡ್ ಬಂದಿದೀವಿ ಹಲವಾರು ಬೇರೆ ಬೇರೆ ದಿಕ್ಕಲ್ಲಿ ಸಿನಿಮಾ ಮಾಡ್ತಾರೆ ಅಹ್ ಹಾಗೆ ಬಂದವ್ರು ನಾವೆಲ್ಲ ನಾವೆಲ್ಲ ಮಕ್ಕಳ ಸಿನಿಮಾ ಮಾಡ್ಕೊಂಡು ಅದೇ ತರ ಗೊತ್ತಿಲ್ಲಪ್ಪ ಗೊತ್ತಿಲ್ಲ ಅನ್ಕೊಂಡೆ ಬಂದ್ಬಿಡ್ತೀವಿ ಇವಾಗ ಮಕ್ಕಳು ಆ ತರ ಎಲ್ಲ ಅಲ್ಲ ಗೊತ್ತು ಅಂತ ಹೇಳ್ತಾರೆ ಸೊ ಬದುಕ ಜೊತೆ ನಾವೆಲ್ಲ ಹೋಗಬೇಕು ಅನ್ನೋ ಒಂದು ಮಾತನ್ನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕೂಡ ಈ ಪ್ರಶಸ್ತಿಯನ್ನ ಕೊಟ್ಟಿದ್ದಕ್ಕೆ ನನ್ನ ತುಂಬಾ ಹೃದಯದ ಧನ್ಯವಾದಗಳು